C M Siddaramaiah ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದಂಥ ನಂತರ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂಥದ್ದು. ಈಗ ಸಿ ಟಿ ರವಿ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ಪೂರ್ವಾನುಭವದ ಕೊರತೆ ಇದೆ, ಟೀಕಿಸ್ತಾರೆ. P M ಹಾಗೇ ಇದ್ದಾರೆ, ನೀವು ಬದಲಾಗಿ ನೋಡಿದ್ದೀರಿ ಅಷ್ಟೇ ಅಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಸಿ ಟಿ ರವಿ ಟಾಂಗ್ ಕೊಟ್ಟಿದ್ದಾರೆ. ನಮೋ ತಾರತಮ್ಯ ರಾಜಕೀಯದ ಮೇಲೆ ವಿಶ್ವಾಸ ಇಟ್ಟವರಲ್ಲ, ಅವರು ಎಲ್ಲರನ್ನೂ ಕೂಡ ಒಂದೇ ತರ ನೋಡ್ತಾರೆ. ಪ್ರಧಾನಮಂತ್ರಿ ದೇಶದ ಬಗ್ಗೆ ಯೋಚನೆ ಮಾಡ್ತಿರೋ ಜನಾನುರಾಗಿ. ಹಲವರು ಹಲವು ರೀತಿ ಕೆಲವರು ಟೀಕೆಯನ್ನು ಮಾಡಿದ್ದಾರೆ. ಮೋದಿ ಇಡೀ ದೇಶ ಎಲ್ಲ ರಾಜ್ಯಗಳು ಒಂದೇ ಅಂತ ತಿಳಿದಿದ್ದಾರೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್, ಸಬ್ಕಾ ವಿಶ್ವಾಸ್ ಎನ್ನುವಂತಹ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಅವರು ಎಲ್ಲ ರಾಜ್ಯಗಳನ್ನು ಕೂಡ ಒಂದೇ ಥರ ನೋಡ್ತಾರೆ. ತಮಿಳುನಾಡು, ಕೇರಳಗೆ ಒಂದು ನ್ಯಾಯ ಮಾಡಿಲ್ಲ. ಪ್ರಧಾನಿ ಮೋದಿ ಅವರನ್ನ ಸಿದ್ದರಾಮಯ್ಯನವರು ಭೇಟಿಯಾಗಿ ಬಂದಿದ್ದಾರೆ, ಒಳ್ಳೇದಾಗಲಿ. ಪ್ರಧಾನಿ ಮೋದಿಯಿಂದಲೂ ಮೊದಲಿಂದಲೂ ಕೂಡ ಹಾಗೇ ಇದ್ದಾರೆ, ನೀವು ಬದಲಾಗಿ ನೋಡಿದ್ದೀರಿ ಅಷ್ಟೇ ಅಂತ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಟೀಕಾ ಪ್ರಹಾರವನ್ನು ಮಾಡಿದ್ದಾರೆ ಮಾಜಿ ಶಾಸಕ ಸಿ ಟಿ ರವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.